ಸೋಮವಾರ ಬೆಳಗ್ಗೆ. ಅಮ್ಮ, ಏ ಅಮ್ಮ, ಎಂತದೆ? ಎಂತ ತಿಂಡಿನೇ ಅಮ್ಮ? ತಿಂಡಿ Kadubu. ಮಂಗಳವಾರ. ಅಮ್ಮ, ಇವತ್ತೆಂತ ತಿಂಡಿನೇ? ಇವತ್ತು ಕಡಬೆ ಕಣೆ. ಬುಧವಾರ ಬೆಳಗ್ಗೆ. ಇವತ್ತು ಕಡಬೆ ಕಣೆ, ಕೆಲ್ಸದವ್ರು ಬಂದಿದ್ರಲ್ಲ, ಅದಕ್ಕೆ ಕಡಬೆ ಮಾಡಿದೆ ಕಣೆ ಮಗನೇ. ಗುರುವಾರ. ಅಮ್ಮ, ಇವತ್ತೆಂತ ತಿಂಡಿನೇ? ಇವತ್ತು ನಿಂಗಿಷ್ಟ ಅಂತ Kadubu ಮೀನ್ ಚಟ್ನಿ ಮಾಡಿನೇ ಮಗನೇ, ಭಾರಿ ಚೆನ್ನಾಗದೆ ಕಣೆ. ತೋ. ಶುಕ್ರವಾರ. ಅಮ್ಮ, ಇವತ್ತಾರು ಎಂತ ತಿಂಡಿ ಮಾಡಿಯೇ? ಇವತ್ತು Kadubu ಮತ್ತೆ ಕೆಸಿನ ಸೊಪ್ಪಿನ ಸಾರು ಮಾಡಿನೇ ಮಗನೇ, ಭಾರಿ ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ ಕೆಸಿನ ಸೊಪ್ಪಿನ ಸಾರ. ಆಹಾ. ಶನಿವಾರ. ಮಗನೇ, ಇವತ್ತು Kadubu ಮತ್ತೆ ಬದನೆಕಾಯಿ ಚಟ್ನಿ ಮಾಡಿನೇ, ಜೀರಿಗೆ ಮೆಣಸು ಹಾಕಿ ಹುಳಿ ಹಾಕಿ ಹುಳ್ಳುಳ್ಳು ಮಾಡಿನೇ ಮಗನೇ, ಭಾರಿ ಚೆನ್ನಾಗೈತೆ ಕಣೆ ಮಗನೇ. ಭಾನುವಾರ. ಅಮ್ಮ, ಇವತ್ತು ಮಾತ್ರ ನೀನು ಸುಟ್ಟು Kadubu ತಿನ್ನಲ್ಲ ಕಣೆ ನಾನು. ನಂಗೂ Kadubu ತಿಂದು ತಿಂದು ಸಾಕಾಗೋಗಿದೆ. ಇವತ್ತು ಎಂತ ತಿಂಡಿ ಮಾಡಿಯಾ ಹೇಳು. ಮಗ್ನೆ ಮಗ್ನೆ, ಇವತ್ತು Kadubu ಮತ್ತೆ ಚಿಕನ್ ಸಾರು ಮಾಡಿನೇ, ಭಾರಿ ಚೆನ್ನಾಗಾಗಿದೆ. ನಿನ್ನಪ್ಪ 15 Kadubu ತಿನ್ಕೊ ಹೋದ ಕಣೆ ಮಗನೇ. ಚಿಕನ್ ಸಾರಾ, ಚಿಕನ್ ಸಾರಾ, ವಾವ್! ಜಿಂಕು ಚಿಕ್ಕ ಜಿಂಕು ಚಿಕ್ಕ ಜಿಂಕು ಚಿಕ್ಕ ಜಿಂಕು ಚಿಕ್ಕ ಜಿಂಕು ಚಿಕ್ಕ.